ಲಕ್ಷ್ಮಿ, ಲಕ್ಷ್ಮಿ.
ಏನ್ರಿ?
ಬಾಯ್ಲಿ.
ಏನು?
ಕೂತ್ಕೋ.
ಏನ್ರಿ, ಏನಂಗ ನೋಡಿರಿ?
ನಿನ್ನ ನೋಡ್ತಾ ಇದ್ರೆ ನೋಡ್ಕೊಂಡು ಕೂತ್ಕೊಳ್ಳೋಣ ಅನ್ನಿಸ್ತದೆ.
ಏ ಹೋಗಿ, ಗೊತ್ತಾಗದೆ ಅದೇ ದನ ಮೇಸಕ್ಕೆ ಬೈತದ ಅತ್ತೆ.
ಅಯ್ಯೋ, ಯಾಕೋ ಇವತ್ತು ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ ನಿನ್ನ ಬಿಟ್ಬಿಟ್ಟು. ನಿನ್ನ ನೋಡ್ತಾ ಕೂತ್ಕೊಬಿಡೋಣ ಅನ್ಸ್ಬಿಟ್ಟದೆ.
ಏ ಹೋಗಿ ನೀವು, ಏ ಹೋಗ್ರಿ, ಏನಾರು ಅಂದರು.
ಹ್ಞೂ, ಏನಂದರು? ಇವತ್ತು ಐಕಿಲ್ಲ, ಇವತ್ತು ಒಂದು ದಿವಸ ಇಲ್ಲೇ ಹುಲ್ಲು ಹಾಕೊಂಡು ದನಗಳು ಇಲ್ಲೇ ಕಟ್ಟಾಕ್ಬಿಟ್ಟು ಇಲ್ಲೇ ಇರ್ತೀನಿ. ನಿನ್ನ ಬಿಟ್ಬಿಟ್ಟು ಯಾಕೋ ಹೋಗೋಕ್ಕೆ ಮನ್ಸಿಲ್ಲ. ನಿನ್ನ ಮುದ್ದು ಮುದ್ದಾದ ಮಕ ನೋಡ್ಕೊಂಡು ಕೂತ್ಕೊಳ್ಳೋಣ ಅನಿಸ್ತದೆ.
ಅಯ್ಯೋ ಹೋಗಿ ನೋಡಿ, ಹಂಗೆಲ್ಲ ಆಡ್ಬಾರ್ದು, ಪಾಪ ಮೇವು ಬೇಕಲ್ವ ಹಸಿಗಳಿಗೆ, ಹೋಗಿ ನೀವು.
ಯಾಕೋ ಇವತ್ತು ನಿನ್ನ ಬಿಟ್ಬಿಟ್ಟು ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ ಕಲೆ ನನಗೆ.
ಅಯ್ಯೋ ನಾನು ಎಲ್ಲೋದನು, ಇಲ್ಲೇ ಇರ್ತೀನಿ, ಬರೋಗಿ ದನ ಮೇಸ್ಕೊಂಡು.
ನೀನು ಬಾ ಅಂತನ್ಕುವೆ ನಿಮ್ಮ ಊರಿಗೆ ಹೋಗ್ಬೇಡ, ನೀನು ಇಲ್ಲೇ ಇರಬೇಕು ಸರಿಯಾ? ಹ್ಞೂ, ನೀನು ಇಲ್ಲೇ ಇರು. ನನಗೆ ನೀನು ಬಿಟ್ಬಿಟ್ಟು ಒಂದು ಗಳಿಗೂ ಇರೋಕ್ಕಾಯ್ಕಿಲ್ಲ. ಮುದ್ದಾದ ಮಕ ನೋಡ್ಕೊಂಡಿರ್ಬೇಕು ಅನ್ನಿಸ್ತದೆ ನನಗೆ.
ಇಲ್ಲ ಇಲ್ಲ, ಅವ್ರ ಊರಲ್ಲಿ ಬಾಣ್ತನ ಮಾಡ್ಸ್ಕೊತೀನಿ ನಾನು, ನನ್ಗೆ ಆಸೆ ಇರಕ್ಕಿಲ್ವಾ?
ಹಂಗ ಸರಿ ಬಿಡು, ನಾನು ಇಲ್ಲಿಂದ ಅಲ್ಲಿಗೆ ಬಂದು ಅಲ್ಲೇ ಉಳ್ಕೊಬಿಡ್ತೀನಿ. ದನ ಕರ ಎಲ್ಲನೂ ಅಲ್ಲಿಗೆ ಹೊಡ್ಕೊ ಬಂದ್ಬಿಡ್ತೀನಿ, ಅಲ್ಲೇ ಮೇಯ್ಸ್ಕೊಂಡಿರ್ತೀನಿ.
ಸರಿ ಹಂಗೆ ಮಾಡಿವ್ರಿ ಬಿಡಿ.
ಆಯಿತು, ನೀನು ಬಿಟ್ಬಿಟ್ಟು ಮಾತ್ರ ನಂಗೆ ಇರೋಕ್ಕಾಗಕ್ಕಿಲ್ಲ. ನಿನ್ನ ಕಂಡ್ರೆ ನನಗೆ ಭಾಳ ಇಷ್ಟ. ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ವಾ? ಇವ್ನು ಪೆದ್ದ ಅಂತ ಏನಾದ್ರು ಬೇಜಾರು?
ಯಾಕಂಗಂದಿರಿ? ನಾನು ಯಾವತ್ತಾರ ಹೆಂಗಂದಿದಾನ ಹೇಳಿ? ಈ ಕಟ್ಕೊಂಡು ಗಣ್ಣ ಪೆದ್ನೋ ಎಂತನೋ, ನಂಗೆ ನೀವೇ ಇಷ್ಟ ಕಣ್ರಿ.
ಎಷ್ಟೊಂದು ಒಳ್ಳೆಯವಳು, ನಿಜಕ್ಕೂ ಭಾಳ ಒಳ್ಳೆಯವಳು ನೀನು.
ನೀವು ಅಷ್ಟೇ, ನೀವು ಭಾಳ ಒಳ್ಳೆಯವರು. ಹೋಗಿ ಅತ್ತೆಯವ್ರು ನೋಡಿದ್ರೆ ಬೋರ್ಗಿದ್ದದು.
ಯಾಕೆ ಬೋದದು? ಬೈಯಕ್ಕಿಲ್ಲ, ನಮ್ಮ ಅವ್ವ ಚೆನ್ನಾಗಿರ್ಲಿ ಅಂತದೆ.
ಅಯ್ಯೋ ರೀ ಪಾಪ, ಹಸಿಗಳಿಗೆ ಮೇವಿಲ್ಲ, ಅವಕ್ಕೂ ನಮ್ಮಂಗೆ ಅಲ್ವಾ? ಈಗ ನೋಡಿ ನಾವು ಆಲೆ ಊಟ ಉಂಡಿವಿ, ಅವಕ್ಕೆ ಅದಕ್ಕೆ ಊಟ ಬೇಡವಾ?
ಹ್ಞೂ, ಪಾಪ ಹರ್ಚ್ಕೊತವೆ ಅಲ್ವಾ? ಹೋಗೋಣ ಹಂಗಾರೆ.
ತು ಹೋಗೋಣ ಅಂತ ಯಾಕಂದಿರಿ? ಹೋಗ್ಬಿಟ್ಟು ಬರ್ತೀನಿ ಅನ್ನಿ.
ಹೌದು, ನಾನು ನಿನ್ನೂ ಪಾಪನು ನಾನು ತುಂಬ ಚೆನ್ನಾಗಿ ನೋಡ್ಕೊತೀನಿ. ನೀನೇನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ ಸರಿಯಾ? ಹ್ಞೂ, ನಾನು ಚೆನ್ನಾಗಿ ನೋಡ್ಕೊತೀನಿ. ಪೆದ್ದ ಇವನೇನು ನೋಡ್ಕೊಂಡನು ಅಂತ ನೀನೇನು ಹೆದ್ರ್ಕೋಬೇಡ. ನಾನು ಕೂಲಿ ಮಾಡಾರೆ ನೀನು ಸಾಕ್ತೀನಿ ಸರಿಯಾ?
ಯಾಕೆ ಏನೇನೋ ಮಾತಾಡಿರಿ ಇವತ್ತು ನೀವು? ಸರಿ ಬಿಡಿ, ಹಂಗೆಲ್ಲ ಮಾತಾಡಬೇಡಿ ನೀವು. ಯಾಕೆ ಅತ್ತೆ ಏನು ಮಡಗಿಲ್ವ? ಯಾಕೆ ಕೂಲಿಗೆ ಹೋದಿರಿ ನೀವು? ಅತ್ತೆ ಮಡಗಿರೋದನ್ನೇ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ ಸಾಕು ನಾವು. ಸುಮ್ಮನಿರಿ, ನೀವೇನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬೇಜಾರು ಮಾಡ್ಕೊಳಕ್ಕೆ. ದೇವರು ಒಳ್ಳೇದು ಮಾಡ್ತಾನೆ, ಸುಮ್ಕಿರಿ.
ಯಾಕೋ ಒಂದೊಂಥರ ಮನ್ಸಿಗೆ ಇವತ್ತು ಹೆಂಗೆಂಗೋ ಆಯ್ತದೆ ಕಲೆ.
ಯಾಕಂಗಂದಿರಿ? ಹೆಂಗದದು?
ಹಂಗಲ್ಲ, ಯಾಕೋ ಇವತ್ತು ನೀನು ಬಿಟ್ಬಿಟ್ಟು ಹೋಗೋಕ್ಕೆ ಮನ್ಸು ಬರ್ತಿಲ್ಲ ನನಗೆ.
ಅಯ್ಯೋ ಆಯ್ತು, ಸಂದಿಗೆ ಬರೋಗಿ ಹೋಗಿ ಮೇಯಿಸ್ಕೊಂಡು ಬಿರ್ನು ಬಂದ್ಬಿಡಿ 4 ಗಂಟೆಗೆ.
ಹೊತ್ತು ಮುಂಚೆ ಬಂದ್ಬಿಡ್ತೀನಿ ಸರಿಯಾ?
ಓಹೋ ಏನಪ್ಪ ಬೆಳಗಾರ ನೋಡಿದ್ರೆ ಸಾಕಾಕಿ ಬರ್ತೀಯ, ನೋಡ್ತಾ ಕೂತಿದೆಯಲ್ಲ.
ಏ ಓನೇದವ ನೀನು ಬಾಯಿ ಮುತ್ಕೊಂಡು. ಏ ಹೆಂಗತ್ತಲೆ ಅನ್ನೆತ್ತಿ ನಾನು ನೋಡ್ದ ಇನ್ಯಾರು ನೋಡಿದ್ರು?
ಅಯ್ಯೋ ಅಯ್ಯೋ ನೋಡಪ್ಪ ನೋಡು, ಅದಕ್ಕೆ ತಾನೇ ಚಂದೊಳ್ಳಿ ಚೆಲುವೆ ಕಟ್ಟಿರೋದು, ನೋಡ್ತಾ ಕುತ್ಕೊಳ್ಳಿ ಅನ್ಬಿಟ್ಟು. ಒಲ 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 ಸಮೇತ ಒಲ ಆಲೆಯ ಅರ್ಚುಕೋತ ಕೂತ ನೋಡೋಗಲಿ.
ಅಯ್ಯೋ ಹೋಗ್ದೋದವ ಅದ್ರಾಗೆ, ನನ್ಗೆ ಯಾಕೋ ಇವತ್ತು ಹೊಲ್ತಕ್ಕೆ ಹೋಗಕ್ಕೆ ಮುಂತೆ ಬರ್ತಾ ಇಲ್ಲ ಕಂದದವ.
ಅಯ್ಯೋ ಮೇವು ಬೇಡವಪ್ಪ, ಮೇವು ಇಲ್ಲ, ಅರ್ಚ್ಕೊಂಡು ನಿಂತ್ಕೊಂಡು ಚಂದ್ವಾ. ಒಲ ಕರಿಯೈನು ಹಸಿ ಕಟ್ಕೊಂಡು ಹೋಗಾನೆ, ನೀನು ಸೆಟ್ಕೊಂಡು ಹೋಗು.
ಅಯ್ಯೋ ಮೊದಲೇ ಅಟ್ ಕಳ್ಸ್ಬಿಡ್ಬೇಕಾಗಿತ್ತು ಅವನ ಜೊತೆಲೇ.
ಅಯ್ಯೋ ಹೋಗು, ಒಬ್ಬನಿಗೆ ಎಲ್ದಾಡ ಕಾಯ್ಕಿಲ್ಲ ಅಂದ್ಬಿಟ್ಟು ನಿಮ್ಮ ಅವ್ವ ನೀನು ಕಳಿಸ್ನಿಲ್ವಾ? ಅವನು ಅಟ್ಕೊಂಡು ಹೋಗೋಣ ಒಂದಿಷ್ಟ, ನೀನು ಸೆಟ್ಕೊಂಡು ಹೋಗಿ ಮೇಯ್ಸ್ಕೊ ಬರೋಗ್ಲ. ಅಯ್ಯೋ ಮೂಕ್ ಪ್ರಾಣಿಗಳಿಗೆ ಸೇವೆ ಮಾಡಿದ್ರೆ ಒಳ್ಳೇದಕ್ಕಲ್ಲ, ಏನು ಕರ್ಮ ಬಂದದ? ದೇವ್ರು ಒಳ್ಳೇದು ಮಾಡ್ತಾನೆ, ಮೂಕ್ ಪ್ರಾಣಿಗಳನ್ನ ಚೆನ್ನಾಗಿ ನೋಡ್ಕೋಬೇಕನಪ್ಪ.
ಅಯ್ಯೋ ನಂಗೆ ಗೊತ್ತಿಲ್ವದವ, ಸರಿ ಬಿಡು ನೀನುವೇ.
ನನಗೂ ಇಷ್ಟನೇಯ, ನನ್ನ ಎತ್ತಿ ಆತ್ಕಿಂತ ಇಷ್ಟ.
ಅಯ್ಯಯ್ಯಯ್ಯಯ್ಯಯ್ಯ, ಇಷ್ಟು ಅಂತ ಇಷ್ಟ. ಹಾಂ, ನೋಡ್ತಾ ಕುತ್ಕೊಬಿಟ್ರಿ ಎರ್ತಿ ಮೊಕ್ವ ಎಲ್ಲಕ್ಕೂ ಬಂದದ. ಹೋಗು ಬಂದು ನೋಡಿವಂತೆ ಸಂಜೆ ಮೇಲೆ.
ಏ ಒನೆ ದೊಡವ ನೀನು.
ಓಲೋ ಇನ್ನೂ ಹೋಗಿಲ್ವಾ? ಅಯ್ಯೋ ಎರ್ತಿ ಮಕನು ಓಡ್ತಾ ಕುಂತವನೆ ಕಣ್ಣೆ, ಎರ್ತಿ ಬಿಟ್ಬಿಟ್ಟು ಹೋಗ್ಕಾಯ್ತಲ್ವಂತೆ ಹಂಗಂತ ಕುಂತವನೆ. ಅಯ್ಯೋ ಕಳ್ ನನ್ನ ಮಗನೇ ಹೋಗ್ಲೋ ನೋಡಲ್ಲ, ಅರ್ಚಾಡ್ತವೆ ಕಣಪ್ಪ ಹಸಗಳೆಲ್ಲವ. ಹೋಗು ಹೋಗು ಹೋಗಿ ಮೇಯ್ಸ್ಕೊಬರೋಗು, ಸಂಜೆ ಮೇಲೆ ಒತ್ಲಂತೆ ಬಂದ್ಬಿಡೋಗು ಓಡು.
ಅವ್ವ ಸಂಜೆ ಮೇಲೆ ಕೋಳಿ ಸಾರು ಮಾದವ.
ಕೋಳಿ ಸಾರು ಮಾಡ್ಬೇಕಪ್ಪ. ಹ್ಞೂ ಆಯ್ತು, ಕುಯ್ಕಟ್ಟು ಸೋಮಪ್ಪ ಬರೋ ಕುಯ್ಸ್ತೀನಿ, ಹೋಗು ಬರೋ ಸಾರು ಮಾಡಿರ್ತೀನಿ ಉಣ್ವೆ.
ಅವ್ವ ನೀನು ನನ್ನ ಎತ್ತಿಯ ಚೆನ್ನಾಗಿ ನೋಡ್ಕೋಬೇಕು, ಹೊಟ್ಟೆ ಉಸ್ಬೇಡ್ದು ನನ್ನ ಎತ್ತಿಯ ನೀನು.
ಯಾಕ್ಲ ಯಾಕೆ ಏನಾರ ಮಾತಾಡಿ ನನ್ನ ಮಗನೇ ನೀನು? ನಿನ್ ಕೈಲಿ ಹೇಳ್ಸ್ಕೊಂಡಲ್ಲ ನಾನು ಸೊಸೆ ನೋಡ್ಕೊಳಕ್ಕೆ ನಾನು. ಓ ನೀನು ಸರಿ ಬಿಡ್ಲ, ನಾನು ನೋಡ್ಕೊತೀನಿ ಕಲ.
ಅವ್ವ ನನ್ನ ಮಗಿನ ಚೆನ್ನಾಗಿ ಸಾಕು ನೀನು, ಸರಿಯಾ?
ಹ್ಞೂ ಸಾಕ್ತೀನಿ ಕಲ. ಯಾಕೆ ನೀನು ಎಲ್ಲಿ ಓದಿ ಸಾಕಕ್ಕೆ? ನೀನು ಎರ್ತಿ ಮಕ್ಳ ನೀನು ಸಾಕಬೇಕನಪ್ಪ, ನನ್ಗೆ ವಯಸ್ಸಾಯ್ತು. ಓ ನೀನು ಸಾಕಬೇಕು ನೀನು ಎರ್ತಿ ಮಕ್ಳ ನನಗೆ ಹೇಳಿದ್ರೆ ನಾನೆಲ್ಲ ಮಾಡನೆ, ನನ್ಗೆ ವಯಸ್ಸಾಗೋಗದೆ ನೀನು ಜವಾಬ್ದಾರಿ ತಕೊಂಡು ನಾನು ಎರ್ತಿ ಮಕ್ಕಳು ಅಂದ್ಬಿಟ್ಟು ಸಾಕೊಂಡು ಬದುಕು ಬಾಳು ಮಾಡ್ಕೊಂಡು ಹೋಗ್ಬೇಕು ಕಣಪ್ಪ.
ಹ್ಞೂ ಅದೆಲ್ಲ ಗೊತ್ತಿಲ್ಲ ಕಣಪ್ಪ, ನಂಗೆ ಗೊತ್ತಾದದ. ಅವ್ವ ನೀನು ಚೆನ್ನಾಗಿ ಎಲ್ಲನೂ ಮಾಡ್ಕೊಬೈತೀಯೇ, ಎಲ್ಲನೂ ಚೆನ್ನಾಗಿ ಮಾಡ್ಕೊ ಹೋಗು. ನನ್ನ ಮಗಿನ ನೀನು ಇಲ್ಲೇ ಬಾಂತನ ಮಾಡಬೇಕು ನನ್ನ ಎತ್ತಿಗೆ. ನನಗೆ ಲಕ್ಷ್ಮಿ ಬಿಟ್ಬಿಟ್ಟು ಇರೋಕ್ಕಾಗಿಲ್ಲ. ಏನಾರ ಅಪ್ಪನ ಮನೆಗೆ ನೀನು ಏನಾರು ಕಳ್ಸಿದ್ರೆ ದನ ಕರ ಎಲ್ಲ ನೋಡ್ಕೊಂಡು ಅಲ್ಲಿಗೆ ಹೊಂಟೋಯ್ತೀನಿ ನಾನು.
ಅಯ್ಯೋ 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 ಆಯ್ತು ಹೋಗಪ್ಪ, ನಾನು ಸೊಸೆಗೆ ಏನು ಬಾಣ್ತನ ಮಾಡಕ್ಕೆ ನಂಗೆ ಬಾರವಲ್ಲ. ಹಾಂ ಏನು ದೇವರು ಭಗವಂತ ಏನು ಕೊಟ್ಟಿದ್ವ ಬೇಕಾದಂಗೆ ಕೊಟ್ಟವನೇ ಓಲವ್. ನಾನು ಸೊಸೆಗೆ ಬಾಣ್ತನ ಮಾಡೋಕ್ಕಾಗಿಲ್ಲ ಅಂತಂದಿಲ್ಲ ನಾನು. ನಿನ್ ಕೈಲಿ ಹೇಳ್ಸ್ಕೋಬೇಕಾ, ನಾನು ಮಾಡ್ತೀನಿ ಕಲ.
ನಂಗೆ ಗೊತ್ತು ಕಣವ ನೀನು ಬಾಲ ದೇವ್ರು ನನಗೆ ಅಂತ. ನನ್ನ ಎತ್ತಿನೂ ನನ್ನ ಮಗಿನ ನನ್ನ ಚೆನ್ನಾಗಿ ನೋಡ್ಕೊ ನೀನು, ನೀನೇ ನನಗೆ ಸರಿಯಾ?
ಅಯ್ಯೋ ಅಯ್ಯೋ ಇವತ್ತೇನು ಈ ಪಾಟಿ ಮಾತಾಡ್ತದಲ್ಲ ನನ್ನ ಪೆದ್ಗುಂಡವ, ನನ್ನ ಮಗ ಯಾಕವ ಇಷ್ಟೊಂದು ಜವಾಬ್ದಾರಿ ಬಂದ್ಬಿಟ್ಟಿದದು?
ಯಾಕೋ ಒಂಥರ ಆಯ್ತದೆ ಕಣವ ನನಗೆ ಇವತ್ತು,
ಯಾಕಪ್ಪ ಯಾಕ್ಲ?
ಏನೋ ಗೊತ್ತಿಲ್ಲ, ಏನೇನೋ ಅನಿಸ್ತದೆ.
ಓ ಏನನ್ಸದು? ಓ ಎಡ್ತಿ ಮೇಲೆ ಪ್ರೀತಿ ಜಾಸ್ತಿ ಆಗ್ಬಿಟ್ಟದೆ ಕಣೆ, ಅದಕ್ಕೆ ಏನೇನೋ ಅನ್ಸ್ತದೆ ನಮ್ಮ ಇದನ್ಗೆ.
ದೊಡವ ನಿಂದೆಲ್ಲ ಸರಿ ಬಿಡು. ನನ್ನ ಎತ್ತಿ ಕೂತ್ ಗಿಂಜ್ ಗಿಂಜಾಡ್ರೆ ನಿನ್ನ ಸುಮ್ಮನೆ ಬುದಕ್ಕಿಲ್ಲ ನಾನು. ನನ್ನ ಎತ್ತಿ ಚೆನ್ನಾಗಿ ನೋಡ್ಕೊ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಹೋಗು.
ಅಯ್ಯೋ ನನ್ನ ಹಾಟ್ಗಳನ್ನೇ ಅಲ್ಲ ನೋಡ್ನೆ ಮಗ ನೋಡು, ತಿಕ್ಕ ತೊಳ್ದು ಮಕ ತೊಳ್ದು ಸಾಕಿದ್ಕೆ ಎರ್ತಿ ಬಂದಕ್ಷಣ ನನ್ನೇ ಹೆಂಗಂತ ಇದ್ದಾನು.
ನನ್ನ ಎತ್ತಿ ಮ್ಯಾಕೆ ಏನಾರು ಮಾತಾಡ್ಬಿಟ್ರೆ ನಿನ್ನ ಸುಮ್ಮನೆ ಬುದಕ್ಕಿಲ್ಲ, ಬುಂದೆ ಹೊತ್ತಾಕ್ಬಿಡ್ತೀನಿ.
ಏ ಒಲಲ್ಲ ಉಂಕತ್ ನಿಂತ ಆಡ್ಸ್ಕೋಬೇಡ್ದ. ಓ ಎಷ್ಟು ಮಟ್ಗೆ ಹೇಳೋನು ನೋಡ್ನೆ ನೋಡು, ಹಿಂಗೆ ಕಣಪ್ಪ ಮುತ್ತು ಕೊಡೋದು ಬಂದಾಗ ತುತ್ತು ಕೊಟ್ಟೋದು ಮರ್ತರು ನಂಗೆ, ನಮ್ಮ ಯಾರು ಮರ್ತೋಗಿದ್ದಿ ಕಥ ಈಗ.
ಹಂಗೇನಿಲ್ಲ, ನನ್ನ ಎತ್ತಿ ಎಷ್ಟೊಂದು ಅಲ್ಲೇಳು ಅವ್ನು ಓದು ದೊಡ್ಡಪ್ಪನ ತೋಟ ಹೆಂಗೆ ಓಡೋಗ್ಬಿಟ್ಲು, ಯಾರನ್ನ ಕರ್ಕೊಂಡು ದೇವ್ರನ್ನ ಕರ್ಕೊಂಡು. ನನ್ನ ಎತ್ತಿ ಎಷ್ಟು ಚೆನ್ನಾಗಿದ್ದಲು, ಎಲ್ಲರೂ ಹೊಗಳ್ತಾರೆ ನನ್ನ ಎತ್ತಿಯ. ನಂಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ?
ಮದುವೆನೇ ಹಾಕಿಲ್ಲ ಅಂತಿದೆ ಈಗ ಈಗ ಗೊತ್ತಾಯ್ತಪ್ಪ ನನ್ನ ಸೊಸೆ ಮುತ್ನಂತವಳು ಅಂತ.
ಉಂಕಣವ ನೀನು ಏನು ಆಯ್ಕೆ ಮಾಡಿದ್ರು ಚೆನ್ನಾಗೇ ಇರ್ತದೆ, ಅದಕ್ಕೆ ಹೇಳ್ತಾ ಇರೋದು. ನೀನು ಚೆನ್ನಾಗಿ ಸಾಕಬೇಕು ನನ್ನ ಮಕ್ಕಳನ್ನ, ಆಮೇಲೆ ನನ್ನ ಎತ್ತಿನೂ ಚೆನ್ನಾಗಿ ನೋಡ್ಕೋಬೇಕು ಕಣವ.
ಆಯ್ತು ನೋಡ್ಕತೀನಿ ಗೋಲ. ಅಯ್ಯೋ ಅಯ್ಯಪ್ಪ ಏನು ಇವತ್ತು ಈ ಪಾಟಿ ಮಾತಾಡೋಣಕ ಇವನು? ಅಯ್ಯೋ ನನ್ನ ಮಗ ಏನು ಮಾತಾಡಕ್ಕಿಲ್ಲ ಕಣಕ ಅಂತಿದ್ದಲ್ಲ ನೋಡವ, ನೋಡ್ಕೊಂಡು ನಿನ್ನ ಮಗನ ಹೆಂಗ್ ಮಾತಾಡ್ತಾ ಇದ್ದಾನು ಅಂತ. ಈ ನನ್ನ ಮಗ ಪೆದ್ದ ಅನ್ಬಿಟ್ರೆ ನಾವ್ಯಾರು ಪೆದ್ರ ಬಿಡ್ತೀವಿ ಅಷ್ಟೇ. ಹೆಂಗ್ ಜವಾಬ್ದಾರಿಯಿಂದ ಮಾತಾಡೋಣ ಇವತ್ತು?
ಲಕ್ಷ್ಮಿ ಬರೋಣ?
ಹ್ಞೂ ಆಯ್ತು, ಹೋಗ್ಬಿಟ್ಟು ಬನ್ನಿ.
4 ಗಂಟೆಗೆ ಬಂದ್ಬಿಡ್ತೀನಿ, ಒತ್ಲಂತೆ ಇವತ್ತು.
ಸರಿ ಸರಿ ಆಯಿತು, ಹೋಗ್ಬಿಟ್ಟು ಬನ್ನಿ.
ಅವ ಹೋಯ್ತೀನಿ.
ಅದಕ್ಕಪ್ಪ ಹೋಯ್ತೀನಿ ಅನ್ಬೇಡ, ಹೋಯ್ತೀನಿ ಹೋಗ್ಬಿಟ್ಟು ಬರ್ತೀನಿ ಅನ್ಬೇಕು ಯಾವಾಗಲೂ ಅದನ್ನೇ ತಾನೇ ಹೇಳೋದು.
ಅಲ್ಲ ಹೋಗ್ಬೇಕಾದ್ರೂ ಬರ್ತೀನಿ ಅನ್ಬೇಕಂತೆ, ಅದೇನೋ ನನಗೊಂದು ಅರ್ಥ ಆಯ್ಕಿಲ್ಲ ನಿಮ್ಮ ಮಾತುಗಳು.
ಹ್ಞೂ ಆಯ್ತು ಆಯ್ತು, ಹೋಗ್ಬಿಟ್ಟು ಬರೋ. ನೋಡವ ನೋಡು ನಿನ್ ಗಂಡನ್ನ ಎಷ್ಟು ಆಸೆ ಮಡಿಕೊಂಡಿದ್ದಾನ ನಿನ್ ಮೇಲೆ. ಕಳ್ ನನ್ನ ಮಗ ಎಲ್ಲಾರು ಬತ್ತಿತ್ತಿಲ್ಲ ಕನಕ ದೊಡ್ಡಪ್ಪನ ಮನೆಯಿಂದ.
ಎರ್ತಿ ನೋಡಂಗ ಆಗ್ಬಿಟ್ಟದ, ಅದಕ್ಕೆ ಓಡ್ ಬಂದ್ಬಿಟ್ಟಿರೋದು ನನ್ನ ಮಗ, ಕಳ್ಳ ನನ್ನ ಮಗ. ಅಯ್ಯೋ, ಹೆಂಗ ಚೆನ್ನಾಗಿರ್ಲಿ ಸುಮ್ಕಿನಿ, ಹೆಂಗ ಗಂಡು ಇರ್ತು ನಗ್ನಗಿತ ಚೆನ್ನಾಗಿರ್ಲಿ, ಅದೇನೋ ಬೇಕಾಗಿರೋದು. ಇನ್ನೇನಕ್ಕ ನಂಗೆ ಇನ್ನೇನು ಬೇಕು? ಹಿಂಗೆ ಸಂತೋಷವಾಗಿ ಇದ್ಬಿಟ್ರೆ ನಂಗೆ ಅಷ್ಟೇ ಸಾಕು ಕನಕ. ಅಯ್ಯಪ್ಪ, ಈ ನನ್ನ ಮಗ ಇಲ್ದೋದಾಗ ಹೋಯ್ತಾ ಬತ್ತ ನೋಡ್ತಿದ್ನ. ಅಯ್ಯೋ, ದೊಡ್ಡಪ್ಪನ ಮನೆಗೆ ಹೋಗಿ ಸೇರ್ಕೊಂಡ್ಮೇಲೆ ನನಗೆ ಒಂಥರ ಏನೋ ಕಳ್ಕೊಂಡಾಗ ಆಗ್ಬಿಡ್ತು ಕನ್ಯಾಕ. ಅಯ್ಯೋ, ಏನಾರ ನಮ್ಮ ಮಕ್ಳು ನಮ್ಮ ಕಣ್ಣು ಮುಂದ್ಗಡೆ ಇದ್ರೆ ಚಂದ ಅಲ್ವಕ್ಕ? ಅಯ್ಯೋ, ಇನ್ನೇನು ಮಗ, ಇನ್ನೇನು, ಹೆಂಗೋ ಆ ಭಗವಂತ ಒಳ್ಳೇದು ಮಾಡ್ಲಿ. ಲಕ್ಷ್ಮಿ, ಊಟ ಮಾಡ್ದವ? ಅಲ್ಲಿ ನೀವೇ ಊಟ ಮಾಡಿಲ್ವಲ್ಲತ್ತೆ, ಎಲ್ಲಿಗೆ ಹೋಗಿದ್ರಿ? ಅಯ್ಯೋ, ನಿಮ್ಮ ದೊಡ್ಡತೆ, ನಿಮ್ಮ ದೊಡ್ಡ ಮಾವನಿಗೆ ತಿಕ್ಕೆ ಬರೆ ಹಾಕ್ಬಿಟ್ಟಿದ್ದಾಳಂತೆ ಕಣ್ಮಗ, ಸೀದೋಗಿದಂತೆ ತಿಕ್ಕ. ಆ ಇದೇನತ್ತೆ ಹಿಂಗಂತೀರಿ? ಅಯ್ಯೋ ಹ್ಞೂ, ಅದೇ ಅವಳು ಬಟ್ಟೆ ಒಗ್ಯಕ್ಕೆ ಹೋಗಿದ್ಲಂತೆ. ಇವನು ನಾನು ಎತ್ತಿ ಓಡೋಗಳೆ ಓಡೋಗಳೆ ಅನ್ಕೊಂಡು ಊರು ತುಂಬ ಸಾರ್ಕ ಬಂದ್ಬಿಟ್ಟು ಗೊತ್ತಾಗ್ಬಿಟ್ಟು ಅವಳಿಗೆ ಚಂದಾಗಿ ಹೊಡ್ದು ಬಡ್ದು ತಿವ್ ಬರೆ ಹಾಕಿ ಮನ್ಸವಳೆ. ಅದಕ್ಕೆ ಅದು ಯಾವ ಅಕ್ಕಂಗಂತೀವಿ ಶಿವಮ್ಮಕ್ಕ ಏನಾಗಿದ್ದದು ಅಂತ ಕೇಳ್ತಿದೆ. ಅಲ್ಲಕನತೆ ಅತ್ತೆ ಏನು ಗೊತ್ತಾಗಕ್ಕಿಲ್ವ ಹಂಗೆ ಮಂಗ ಮಾಡೋದು ಮಾವನ್ಗೆ? ಹಂಗೆ ಮಾಡ್ಬೇಕಾ ಸುಮ್ಕಿರು. ಆ ನನ್ನ ಮಗ ಏನು ಸಾಮಾನ್ಯದ ನನ್ನ ಮಗ ಅಲ್ಲಕತೆ. ಓಹೋ, ಒಳಗೆ ಏನು ಇಲ್ಲ ಸಿಕ್ಕಿಲ್ಲ, ಆಡ್ಬಾರ್ದು ಆಟ ಆಡ್ತಾನೆ, ಸರಿಯಾಗಿ ಮಾಡಾಳಕ ಸುಮ್ಕಿರು. ನೋಡ್ಕೊಂಡ್ ಬೊಗಳ್ಬೇಕಲ್ವ ಈ ನನ್ನ ಮಗ? ಅವ್ಳು ಕೆರಗೆ ಹೋಗಿದ್ದಾಳೆ ಬಟ್ಟೆ ಒಗ್ಯಕ್ಕೆ. ಇವನು ಓಡೋಗಳನ್ನ ಇರ್ತಿ ಓಡೋಗಳೇ ಅನ್ಕೊಂಡು ಊರಾಗೆಲ್ಲ ಹೇಳ್ಕೊಂಡು ಅಯ್ಯೋ ಏನೇನೋ ಹೇಳಿ ರಂಪಿಡ್ದೋಗದೆ. ಅದಕ್ಕೆ ಕ್ವಾಪತ್ತಿ ಹೊಡ್ದು ಬಡ್ದು ಬರೆ ಹಾಕಿ ಮನ್ಸಿದಾಳಂತೆ. ಅಯ್ಯೋ, ನಾವ್ಯಾಕ ಹೋಗೋದು, ಆಡ್ಕೊಳಕ್ ಬಂದಾರೆ ಅಂತಾರೆ ನೋಡಕ್ ಹೋದ್ರುವೆ. ಅದಕ್ಕೆ ನಾನು ಹೋಗ್ನಿಲ್ಲ, ಸುಮ್ ಕಾಣ್ತದಳಂಗೆ ಬಂದ್ಬಿಟ್ಟೆ. ಅಯ್ಯೋ ಸರಿ ಬಿಡಿ, ಅವ ಅತ್ತೆನ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತದೆ. ಅಲ್ಲ ಕಣತೆ, ಹಂಗ ಬುದ್ಧಿ ಕಲಿಯೋದು? ಪಾಪ ಬರೆ ಯಾಕರತೆ. ಅಯ್ಯೋ, ಅವನ್ನ ಪಾಪ ಅಂದಾರ. ಆ ನನ್ನ ಮಗ ಎಷ್ಟು ಮನೆಗಳು ಹಾಳು ಮಾಡಿದಾನ ಕಿತ್ತೋದು ನನ್ನ ಮಗ. ಹಂಗ ಸರಿಯಾದ ಕೆಲಸನೇ ಮಾಡಾಳೆ ಸುಮ್ಕಿರು ಮಾಡೋದು ಮಾಡ್ತಾ. ಇಲ್ಲಾಂದ್ರೆ ನನ್ನ ಮಗನ ಹಿಡ್ದು ನಿನ್ಸಕತ್ತಿತ್ತಿಲ್ಲ, ಎರ್ತಿ ಹಂಗೆ ಅದಾಕ ಬರ್ನಿಲ್ಲ ಅಂದಿದ್ರೆ ಆ ನನ್ನ ಮಗನ ಹಿಡ್ದು ನಿನ್ಸಕ್ಕೆ ಬೇಕಾಗೋದು ಸರಪಣಿಗಳು. ಸರಿಯಾಗಿ ಮಾಡೋದು ಮಾಡ್ತಾ, ಸರಿಯಾಗಿ ಮಾಡದೆ. ನಡಿ, ಊಟ ಮಾಡಿ ನಡಿಯವ, ಅಲ್ಲಿಷ್ಟು ಹೊತ್ತಾಗದೆ. ನಮ್ಮ ಕಾಯ್ಕೊಂಡು ಕುತ್ಕೊಬೇಡ ನೀನು, ನಿನ್ಗೆ ಒತ್ತೊತ್ತಿಗೂ ಕರೆಕ್ಟಾಗಿ ಉಣ್ಕೊಬಿಡ್ಬೇಕು. ಅಯ್ಯೋ, ನೀವು ಬರ್ಲಿ ಊಟ ಮಾಡೋದು ಅನ್ಕೊಂಡು ಮುದ್ಲಕ್ಷ್ಮಿಗೆ ಕೊಟ್ಟೆ ಊಟ ಮಾಡ್ತದೆ. ನಾನು ನೀವು ಬಂದ್ಬಿಡ್ಲಿ ಅನ್ಕೊಂಡು ಸುಮ್ಮನಿದ್ದೆ. ಅಲ್ಲಕಲೆ ಬಸ್ರಿ ಅನ್ಸು, ನೀನು ಕಾಯ್ಕೊಂಡು ಕುತ್ಕೊಂಡಾರ ನಮ್ಮನ್ನ. ಇಕ್ಕ ಉಣ್ಕೋ ಆದರ್ಶನ. ಏನು ನಿಂದು ನಿನಗೆ, ನಮ್ದು ನಮಗೆ, ಏನು ಎಲ್ಲ ಉಣ್ಕೊಬಿಟ್ಟೇನು ಉಣ್ಗೆ? ಓ ಸರಿ ಬಿಡು, ನೀನುವೆ ನಿನ್ಗೆ ಎಷ್ಟಾಯ್ತದೆ ಅಷ್ಟ ಉಣ್ಕೊಳ್ಳೋದು, ಆಮೇಲೆ ನಂಗೆ ಬಂದ್ಮೇಲೆ ಕೊಡೋದು. ಇಲ್ಲ ಹೊಟ್ಟೆ ಸಿತ್ತಿಲ್ಲ ಕಣತೆ, ಅತ್ತೆ ಕಣ್ ಸುಮ್ಕಿರಿ. ಸರಿ ಬಲೆ, ಮಕ ತೊಳ್ಕೊಂಡು ಊಟ ಉಣ್ಣೋದು, ಹೊಟ್ಟೆ ಸಿತ್ತದೆ. ಹ್ಞೂ ನಡಿಯಕ್ಕ ಹೋಗದ. ಹ್ಞೂ ನಡಿ, ನನಗೂ ಹೊಟ್ಟೆ ಸಿತ್ತದೆ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.